Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಇನ್ನೊಂದಿಷ್ಟು ಪ್ರಶ್ನೆಗಳನ್ನು ನೋಡೋಣ. ನಿಮ್ಮ ಮೊದಲನೇ ಪ್ರಶ್ನೆ, ಕನ್ನಡದ ಮೊದಲ ಪ್ಯಾನ್ ಇಂಡಿಯಾ ಚಲನಚಿತ್ರ ಯಾವುದು? ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಸಿ KGF. ನಿಮ್ಮ ಮುಂದಿನ ಪ್ರಶ್ನೆ, ಕೇವಲ 40 ನಿಮಿಷಗಳ ಕಾಲ ಸೂರ್ಯ ಮುಳುಗುವ ದೇಶ ಯಾವುದು? Options Japan, Norway, America, Sweden. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಬಿ ನಾರ್ವೆ ದೇಶವಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಅಯೋಧ್ಯೆಯ ಶ್ರೀರಾಮನ ದೇವಾಲಯವು ಯಾವ ನದಿಯ ದಡದಲ್ಲಿದೆ? ಆಪ್ಷನ್ಸ್ ನರ್ಮದಾ, ಸರಿಯು, ಗಂಗಾ, ಯಮುನಾ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಬಿ ಸರಿಯು ನದಿ ದಡದ ಮೇಲಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದಲ್ಲಿ ಪಿಂಕ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಆಪ್ಷನ್ಸ್ ಉದಯಪುರ್, ಜೈಪುರ್, ಮುಂಬೈ, ಬೆಂಗಳೂರು. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಬಿ ಜೈಪುರ್ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಪ್ರೇಕ್ಷಣೀಯ ಸ್ಥಳವನ್ನು ಹೊಂದಿರುವ ರಾಜ್ಯ ಯಾವುದು? ಆಪ್ಷನ್ಸ್ ಮುಂಬೈ, ಕಲ್ಕತ್ತಾ, ದೆಹಲಿ, ಕರ್ನಾಟಕ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕವಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಸಿಲಿಕಾನ್ ನಗರವೆಂದು ಯಾವ ನಗರವನ್ನು ಕರೆಯುತ್ತಾರೆ? ಆಪ್ಷನ್ಸ್ ಬೆಂಗಳೂರು, ಮೈಸೂರು, ಮುಂಬೈ, ದೆಹಲಿ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು ನಗರವಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಅತ್ಯಂತ ಎತ್ತರದ ಪರ್ವತ ಯಾವುದು? Options Himachal, Mount Everest, Kanchenjunga, Blackburn. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೌಂಟ್ ಎವರೆಸ್ಟ್ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ವಂದೇ ಮಾತರಂ ಬರೆದವರು ಯಾರು? ಆಪ್ಷನ್ಸ್ ಮಹಾತ್ಮ ಗಾಂಧೀಜಿ, ರವೀಂದ್ರನಾಥ್ ಠಾಗೂರ್, ಬಂಕಿಂ ಚಂದ್ರ ಚಟರ್ಜಿ, ಕುವೆಂಪು. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಸಿ ಬಂಕಿಂ ಚಂದ್ರ ಚಟರ್ಜಿ. ನಿಮ್ಮ ಮುಂದಿನ ಪ್ರಶ್ನೆ, ಆಸ್ಟ್ರೇಲಿಯಾದ ರಾಷ್ಟ್ರೀಯ ಕ್ರೀಡೆ ಯಾವುದು? Options cricket, kabaddi, volleyball, tennis. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಎ ಕ್ರಿಕೆಟ್ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಬಾಂಗ್ರಾ ಯಾವ ರಾಜ್ಯದ ನೃತ್ಯವಾಗಿದೆ? ಆಪ್ಷನ್ಸ್ ಕೇರಳ, ಕರ್ನಾಟಕ, ಗೋವಾ, ಪಂಜಾಬ್.
ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಡಿ ಪಂಜಾಬ್ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದಲ್ಲಿ ಯಾವ ರಾಜ್ಯದಲ್ಲಿ ಸೂರ್ಯನು ಮೊದಲು ಹುಟ್ಟುತ್ತಾನೆ? ಆಪ್ಷನ್ಸ್ ಅರುಣಾಚಲ ಪ್ರದೇಶ್, ಕಾಶ್ಮೀರ್, ದೆಹಲಿ, ಕರ್ನಾಟಕ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಎ ಅರುಣಾಚಲ ಪ್ರದೇಶ. ನಿಮ್ಮ ಮುಂದಿನ ಪ್ರಶ್ನೆ, ಕರ್ನಾಟಕದ ಸಂಗೀತ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Options Purandaradasa, Kanakadasa, Akka Mahadevi, MS Subbulakshmi. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಎ ಪುರಂದರದಾಸರ. ನಿಮ್ಮ ಮುಂದಿನ ಪ್ರಶ್ನೆ, ಅಯೋಧ್ಯೆಯ ಹಿಂದಿನ ಹೆಸರೇನು? ಆಪ್ಷನ್ ಸರಿಯು, ಸಾಕೇತ, ದ್ವಾರಕಾ, ಪಾಟಲಿಪುತ್ರ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಾಕೇತ. ನಿಮ್ಮ ಮುಂದಿನ ಪ್ರಶ್ನೆ, ವಿರಾಟ್ ಕೊಹ್ಲಿ ಅವರು ಎಲ್ಲಿ ಜನಿಸಿದರು? ಆಪ್ಷನ್ಸ್ ಮುಂಬೈ, ಕಲ್ಕತ್ತಾ, ಚೆನ್ನೈ, ದೆಹಲಿ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಡಿ ದೆಹಲಿ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಕ್ಷಿಪಣಿ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ಸ್ ನೆಹರು, ಗಾಂಧೀಜಿ, ಅಬ್ದುಲ್ ಕಲಾಂ, ರಹಮಾನ್. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಬ್ದುಲ್ ಕಲಾಂ. ನಿಮ್ಮ ಮುಂದಿನ ಪ್ರಶ್ನೆ, ವರ್ಷದ ಎಷ್ಟು ತಿಂಗಳುಗಳು 28 ದಿನಗಳನ್ನು ಹೊಂದಿರುತ್ತವೆ? ಆಪ್ಷನ್ಸ್ 1 ತಿಂಗಳು, 6 ತಿಂಗಳು, 12 ತಿಂಗಳು, 3 ತಿಂಗಳು. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಸಿ 12 ತಿಂಗಳು. ನಿಮ್ಮ ಮುಂದಿನ ಪ್ರಶ್ನೆ, ಬ್ರಿಟಿಷರು ಭಾರತಕ್ಕೆ ಏತಕ್ಕೆ ಬಂದರು? ಆಪ್ಷನ್ಸ್ ಕಳ್ಳತನ ಮಾಡಲು, ಚಿನ್ನ ಕದಿಯಲು, ವ್ಯಾಪಾರಕ್ಕಾಗಿ, ಪ್ರವಾಸಕ್ಕಾಗಿ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಸಿ ವ್ಯಾಪಾರಕ್ಕಾಗಿ ಬಂದಿದ್ದರು. ನಿಮ್ಮ ಮುಂದಿನ ಪ್ರಶ್ನೆ, ಯಾವ ಜೀವಿ ತನ್ನ ನಾಲಿಗೆಯ ಮುಖಾಂತರ ಉಸಿರಾಡುತ್ತದೆ? ಆಪ್ಷನ್ಸ್ ಕಪ್ಪೆ, ನಾಯಿ, ಮೀನು, ಹಾವು. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಡಿ ಹಾವು ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಬೆಟ್ಟದ ಹೂ ಚಿತ್ರದಲ್ಲಿ ಹುಡುಗನ ಪಾತ್ರ ಮಾಡಿದವರು ಯಾರು? ಆಪ್ಷನ್ಸ್ ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್, ಸುದೀಪ್, ದರ್ಶನ್.
ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಬಿ ಪುನೀತ್ ರಾಜ್ಕುಮಾರ್ ಅವರು. ನಿಮ್ಮ ಮುಂದಿನ ಪ್ರಶ್ನೆ, ವೇದ ಸುಳ್ಳಾದರೂ ಡ್ಯಾಶ್ ಈ ಪದವನ್ನು ತುಂಬಿರಿ. ಆಪ್ಷನ್ಸ್ ಗಾದೆ ಸುಳ್ಳಾಗದು, ವೇದ ಸುಳ್ಳಾಗದು, ಸತ್ಯ ಸುಳ್ಳಾಗದು, ಮಾತು ಸುಳ್ಳಾಗದು. ಹೌದು, ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಗಾದೆ ಸುಳ್ಳಾಗದು ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಮನುಷ್ಯನಿಗೆ ಪ್ರಮುಖ ಸಾಧನ ಯಾವುದು? ಆಪ್ಷನ್ಸ್ ವಿದ್ಯೆ, ಗುಣ, ಕೋಪ, ಪ್ರೀತಿ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಎ ವಿದ್ಯೆ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಯಾವ ಹಕ್ಕಿ ಮರದ ಮೇಲೆ ಬದುಕಲಾರದು? ಆಪ್ಷನ್ಸ್ ಗುಬ್ಬಚ್ಚಿ, ಗಿಳಿ, ಆಸ್ಟ್ರಿಚ್, ಪಾರಿವಾಳ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರಿಚ್ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಶ್ರೀರಾಮನ ತಂದೆ ಹೆಸರೇನು? ಆಪ್ಷನ್ಸ್ ದಶರಥ, ಧೃತರಾಷ್ಟ್ರ, ವಾಸುದೇವ, ಬಲರಾಮ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಎ ದಶರಥ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಯಾವ ಹಕ್ಕಿ ನೀರಿನಿಂದ ಹಾಲನ್ನು ಬೇರ್ಪಡಿಸುತ್ತದೆ? ಆಪ್ಷನ್ಸ್ ಬಾತುಕೋಳಿ, ಹಂಸ, ಕಾಗೆ, ಗೂಬೆ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಬಿ ಹಂಸವಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ರಾಷ್ಟ್ರೀಯ ತರಕಾರಿ ಯಾವುದು? ಆಪ್ಷನ್ಸ್ ನುಗ್ಗೆಕಾಯಿ, ಆಲೂಗಡ್ಡೆ, ಟೊಮೆಟೊ, ಕುಂಬಳಕಾಯಿ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಡಿ ಕುಂಬಳಕಾಯಿ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಬಾವುಟದಲ್ಲಿ ಎಷ್ಟು ಬಣ್ಣಗಳಿಲ್ಲ? ಈ ಪ್ರಶ್ನೆಗೆ ಕಮೆಂಟ್ ಬಾಕ್ಸ್ನಲ್ಲಿ ಉತ್ತರಿಸಿ. Thank you, ಧನ್ಯವಾದಗಳು.